ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಸುಸ್ವಾಗತ ನಿಮ್ಮೆಲ್ಲರಿಗೂ. ಸೊ ಇವತ್ತು ಯಾವುದೇ ವ್ಲಾಗ್ ಮಾಡೋಕೆ ಹೋಗಿಲ್ಲ ಗೈಸ್. ಬೆಳಗ್ಗೆಯಿಂದ ಸ್ವಲ್ಪ ನನಗೆ ಹೊರಗಡೆ ಕೆಲಸ ಇತ್ತು, ಹೋಗ್ಬೇಕಾಗಿತ್ತು, ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಮೊನ್ನೆ ಒಂದು ಕಮೆಂಟಿಗೆಲ್ಲ ರಿಪ್ಲೈ ಕೊಟ್ಟಿರಲಿಲ್ಲ. ಅದಕ್ಕೆ ಒಬ್ಬರು ವಿಕ್ರಮ್ ಮೈಸೂರು ಅನ್ನೋರು ನಿನ್ನೆ ವಿಜಯ್ ಯಾವುದೇ ಕಮೆಂಟ್ಸ್ ಓದಿಲ್ಲ ಯಾಕೆ ಇವತ್ತು ಅಂತ ಕಮೆಂಟ್ ಹಾಕಿದ್ದೀರಾ. ಸೊ ಅದಕ್ಕೋಸ್ಕರ ಕಮೆಂಟ್ಸ್ ಎಲ್ಲ ತಗೊಂಬಿಟ್ಟು ಓದೋಣ, ನಿಮ್ಮ ಕ್ವಶನ್ ಏನಿದ್ರು ಆನ್ಸರ್ ಮಾಡೋಣ ಅಂತ. ಓಕೆ ನಮಗನೇ ಹಾಗೆ ನಮ್ಮ ದೇವನು ಕೂರ್ಸ್ಕೊಂಡಿದ್ದೀನಿ. ಖುಷಿನೂ ಇದ್ದ ಹೋಗಿಬಿಡೋಣ. ಖುಷಿ ನೋಡಿ ಗೈಸ್, ಹಿಂಗಿದ್ದಾರೆ ಹಂಗೆ ಇದ್ದಾರೆ. ನಮ್ಮ ನವಿ ಆ ಕಡೆ ಕೆಲಸ ಮಾಡ್ಕೊತಾ ಇದ್ದಾರೆ, ಸ್ವಲ್ಪ ಕೆಲಸ ಇದೆ. ಇದು ಯಾವ್ದು ವಿಡಿಯೋ ಅಂದರೆ ಪ್ರೆಗ್ನೆಂಟ್ ಅಂತ ಹಾಕಿದ್ನಲ್ಲ ಗೈಸ್. ಬರೀ ಒತ್ತೆ ಬರಲ್ಲ ಅಂತ ಆಮೇಲೆ ಬಾ ಬಾ ಖುಷಿ, ನೀ ಅಣ್ಣ ಬರಲ್ಲಂತೆ. ಮತ್ತೆ ಹಂಗೆ ಬಾ ದಾರಿಗೆ ಮತ್ತೆ ನಿಂತ್ಕೊಳ್ಳಿ. ಇವಾಗ ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡ್ಕೊಂಡು ಹೋಗ್ಬೇಕು ನೀವು. ಫಸ್ಟು ಅದು ಚೆಕಪ್ದು ಅಂತ ಹಾಕಿದ್ನಲ್ಲ ಆ ವಿಡಿಯೋ ಇದು. ವಿಜಯ್ಗೆ ಪಾಪು ಇನ್ನೊಂದು ಪಾಪು ಬೇಕು ಅನ್ಸುತ್ತೆ. ಸೊ ಆದರೆ ನಾವೇನು ಮಾಡೋಕ್ಕಾಗುತ್ತೆ ಗೈಸ್? ಬೇಡವಾ ಪಾಪು ಇನ್ನೊಂದು? ಇನ್ನೊಂದು ಪಾಪು ಬೇಕಂತ ಅವನಿಗೆ. ಪಾಪು ಅಂದ್ರೆ ತುಂಬಾ ಇಷ್ಟ ಗೈಸ್ ಅವನಿಗೆ. ಟಿವಿಲಿ ಅಥವಾ ಇಲ್ಲಿ ಯಾವ್ದಾದ್ರು ರೀಲ್ಸ್ ಅಲ್ಲಿ ಪಾಪು ನೋಡ್ತಾರೆ, ಪಾಪು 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 ಅಂತ ಹೋಯ್ತಾನೆ. ಯಾವ್ದು ಗಂಡು ಪಾಪು ಬೇಕಾ ಹೆಣ್ಣು ಪಾಪು ಬೇಕೋ? ಒಟ್ನಲ್ಲಿ ಪಾಪು ಬೇಕು. ಆಸೆ ನೋಡು, ಪದೇ ಪದೇ ಡಾಕ್ಟರ್ ಮಾವಿನಕಾಯಿ ಏನ್ ಬೇಕು ಎಲ್ಲ ಕೇಳಿಸ್ಕೊಂಡು ನಮ್ಮ ವಿಜಯ್ ರೆಡಿ ಪಾಪು ಆದ್ರೆ ನಮ್ಗಂತೂ ಖುಷಿಯೋ ಖುಷಿ. ದಿವೋಗೆ ಸಿಸ್ಟರ್ ಬಂದ್ರೆ ಫುಲ್ ಖುಷಿ. ನಿಂಗೆ ಸಿಸ್ಟರ್ ಬೇಕೋ ಬ್ರದರ್ ಬೇಕೋ?
ದಿವ್ಯ ಆತರ ಎಲ್ಲ ಕೇಳಲಿಲ್ಲ, ತಂಗಿ ಬೇಕೋ ತಮ್ಮ ಬೇಕೋ ಅಂತ
ಇವನು ತಿನ್ನೋದು ಕೇಳ್ತಾ ಇದ್ದಾನೆ ಗೈಸ್. ತಿನ್ನೋದು ಏನ್ ನನಗೇನ್ ಬೇಕು ಅಂತ ಕೇಳಂದ. ನಿಂಗೆ ತಮ್ಮ ಬೇಕೋ ತಂಗಿ ಬೇಕೋ? ಇವನು ಚಿಕ್ಕ ವಯಸ್ಸಲ್ಲಿ ತಂಗಿ ಬೇಕೋ ತಮ್ಮ ಪಾಪು ಬೇಕೋ ಅಂದ್ರೆ ತಂಗಿ ಪಾಪು ಬೇಕು, ತಂಗಿ ಪಾಪು.
ತಂಗಿ ಪಾಪಲ ತಕಡಿ ಬೇಕು ನಾನು.
ಅವನ್ನ ನೋಡ್ಬಿಟ್ಟು ಏನ್ ತಗಡಿ ಏನು ತಂಗಿ ಏನು?
ಅವ್ನ್ ವಿಡಿಯೋ ಐತೆ, ಹಾಕ್ತೀವಿ ಸೈಡ್ ಅಲ್ಲಿ.
ಇದೆ ನೋಡಿ, ಯೂಟ್ಯೂಬಲ್ಲೇ ಇದೆ.
ತಂಗಿ ಏನೋ ತಕಡಿ ಏನೋ ಅವ್ನ್ ಯೂಟ್ಯೂಬ್ ಅಲ್ಲಿ ಐತೆ ಅನ್ಸುತ್ತೆ. ತಂಗಿ ಏನೋ ತಕಡಿ ತಕಡಿ.
ದೊಡ್ಡ ಬೇಕು ಇದು ನಮ್ಮ ಮನೆಗೆ, ಅದು ಚಿಕ್ಕ ಬೇಕು. ನನ್ನ ಹೆಂಡತಿ ದೊಡ್ಡ ಬೇಕು. ಅಮ್ಮ ಬ್ರೋ ನಿಮ್ಮನ್ನ ನೋಡಕ್ಕೆ ಎಷ್ಟು ನಮಗೆ. ನೀವು ವ್ಲಾಗ್ ಸ್ಟಾರ್ಟ್ ಮಾಡಿ ಪ್ಲೀಸ್. ಓಕೆ, ನಾವೇ ಸ್ಟಾರ್ಟ್ ಮಾಡ್ತೀವಿ ಡೈಲಿ. ಮಿಯಾ ಬೇಕಾ? ನವಿಗೆ ಹಸ್ಬೆಂಡ್ ಬೈಯಂಗಿಂತ ಅಮ್ಮನ ಭಯನೇ ಜಾಸ್ತಿ. ಹೌದು, ನನ್ನ ಭಯನೇ ಇಲ್ಲ, ನಾನು ಬರೀ ಪ್ರೀತಿನೇ ಅಲ್ವ ಮಾಡೋದು ಜಾಸ್ತಿ. ಡಾಗ್ ಇಷ್ಟನಾ? ನಾನು ಮಾತಾಡ್ಬೇಕಾ ನೀವು ಮಾತಾಡ್ಸ್ಬೇಕಾ ಮಗನೇ?
ಮೊನ್ನೆ ಹಂಗ್ ಮಾತಾಡ್ಬಾರ್ದು, ಸೈಲೆಂಟ್ ಆಗಿದ್ರೆ ವಿಡಿಯೋದಲ್ಲಿ ಕೂತ್ಕೋ, ಇಲ್ಲಾಂದ್ರೆ ಹೋಗ್ಬೇಡ.
ಮಾತಾಡಬಾರ್ದು, ನಾನು ಕೇಳ್ತೀನಲ್ಲ ಅವಾಗ ಮಾತಾಡ್ಬೇಕು. ಎಷ್ಟು ಕೇರ್ ಮಾಡ್ತೀರಾ ಬ್ರೋ? ತುಂಬಾನೇ ಕೇರ್ ಮಾಡ್ತೀನಿ ಸಿಸ್ಟರ್, ನಾನು ತುಂಬಾ ಕೇರ್ ಮಾಡ್ತೀನಿ.
ಓಹೋ,
ಪಾಪ ಅವಲೇ ತಲೆನೋವು ಅಂತ ಕಣ್ಣಲ್ಲೆಲ್ಲ ನೀರು ಹರಿಸ್ತಾ ಇದ್ಲು. ನಾನೇನೆ ಮಸಾಜ್ ಮಾಡಿ ತಲೆಗೆ ಮಾತ್ರೆ ತಂದು ಕೊಟ್ಟು ಎಲ್ಲ ಆದ್ಮೇಲೆ ಇವಾಗ ರೆಡಿ ಆಗಿದ್ದಾರೆ. ಇವಾಗ ಒಂದು ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ. ಬಾ ದಿವಾ ಇಲ್ಲಿಗೆ.
ಸರಿಯಾಗಿ ನಿದ್ದೆ ಆಗಿಲ್ಲ.
ಇಬ್ರು ಗುಡ್ ಅಂತ, ಇಬ್ರು good. I love Navi and Kush and also Diva and bro. ನಾಲ್ಕು ಜನನ ಇಷ್ಟಪಡ್ತೀರಾ, thank you. ನಮ್ಮ ನವಿಕ್ಕಿಂತ ದಿವಾನೇ ಅಪ್ಪಂಗೆ ಲವ್ ಮಾಡೋದು ಜಾಸ್ತಿ. ಅಪ್ಪ ಅಂದರೆ ಅದೇನೋ ನಮ್ಮ ದಿವಾ ಪುಟ್ಟಾಗೆ ಪ್ರೀತಿ ಪ್ರೀತಿ ಅಲ್ಲ ಗೈಸ್, ಅವ್ನು ಸುಮ್ಮನೆ ವಿಡಿಯೋ ಮುಂದೆ ನಾಟಕ, ಪ್ರೀತಿನೇ ಮಾಡಲ್ಲ ಅವನು. ಯಾರಿಷ್ಟನಾ?
ಅಪ್ಪ, ಅಮ್ಮ.
ನೋಡಿ ಗೈಸ್, ಯಾವಾಗ ಕೇಳಿದ್ರು ಅಮ್ಮ. ಅವ್ರ ಅಮ್ಮನ್ ಬಿಟ್ಟೇ ಕೊಡಲ್ಲ ದಿವ. ನನ್ನ ಹೆಸರೇ ಹೇಳಲ್ಲ. ನಿಜ ಹೇಳು ದಿವ, ಯಾರಿಷ್ಟ?
ಅಮ್ಮ.
ಅಪ್ಪ?
ಅಪ್ಪ ಇಷ್ಟ ಇಲ್ಲ.
ಹೋಗಿ, ನಿಂಗೆ ಚಾಕಿ ಕೊಡಲ್ಲ ನಾನು.
ಚಾಕಿ ಕೊಡಲ್ಲ.
ಅಪ್ಪನ ಜೊತೆ ಕೂತ್ಕೊ ಬನ್ನಿ.
ನಾನು ಹಾಕ್ತೀನಿ ನವಿ ನಿಮ್ಮ ಬಗ್ಗೆ comment. Thank you.
Thank you.
ಅವ್ರ ಕಡೆಯಿಂದ.
Thank you.
ನಾನು ಚಿನ್ನ ಆದ್ರೆ ನಮ್ ದಿವ ಪ್ಲಾಟಿನಮ್ ಡೈಮಂಡ್ ಅಂತ. Thank you ನಿಮ್ಮ ಈ ಪ್ರೀತಿಗೆ. ನಮ್ ದಿವ ಪುಟ್ಟನ ನೋಡದೆ ಮಲ್ಗೋದೇ ಇಲ್ಲ, ಅದಕ್ಕೆ ನೋಟಿಫಿಕೇಶನ್ ಆನ್ ಮಾಡಿರೋದು. ನಮಗೆ ದಿವಾ ವಿಜಯ್ ಅಂದ್ರೆ ಏನೋ ಇಷ್ಟ. ವಿಜಯ್ ಮಕ್ಕಳನ್ನ ಪ್ರೀತಿ ಮಾಡೋದು ಒಂದ್ ಚಂದ. ಯಾವಾಗ್ಲೂ ಮುದ್ದು ಮಕ್ಕಳಿಗೆ ಹೀಗೇನೆ ಜಾಸ್ತಿ ಪ್ರೀತಿ ಕೊಡಿ Vijay. Love you ಅಲ್ಲ. Thank you, thank you so much. ಬಾ ದಿವಾ. ನೋಡಿ, ನಮ್ಮ ನವೀನು ಇಲ್ಲ, ಯಾರು ಇಲ್ಲ ಇವತ್ತು. ನಾನು ಒಬ್ಬನೇ ಕೂತ್ಕೊಂಡು ಮಾತಾಡಂಗಾಗೈತೆ ನಿಮ್ ಜೊತೆ.
ಓ ಖುಷಿ, ಅಪ್ಪನ ಜೊತೆ ಕೂತ್ಕೊಂಡು ಮಾತಾಡೋ.
ಬಾರವಾ.
ನಿಂಗ್ ಗುಡ್ಡೆ ಅಲ್ವಾ ಮಂಗ್ಯ?
ಕಮೆಂಟ್ ಹಾಕಿದ್ರೆ ವಿಕ್ರಮ್ ಮೈಸೂರು ಅನ್ನೋರು. ನಿನಗೆ ಕಮೆಂಟ್ ಹಾಕಿದ್ರೆ ದಿವಾ, ದಿವಾ ಪುಟ್ಟ, ನಿನಗೆ ಏನಾದರೂ ಐಸ್ ಕ್ರೀಮ್ ಬೇಕಿದ್ರೆ ಹೇಳು, ಕೇಳು.
ಪಿಜ್ಜಾ.
ಪಿಜ್ಜಾ ಬೇಕಂತೆ ಗೈಸ್ ನಮಗೆ. ಆಮೇಲೆ ಇಲ್ಲ ಏನಾದರೂ ಚಾಕ್ಲೇಟ್ಸು ನಾವು ಕಳಿಸ್ಕೊಡ್ತೀವಿ, ಆದರೆ ಅಡ್ರೆಸ್ ಬೇಕಿಲ್ಲ ನಿಮಗೆ, ಪೇಮೆಂಟ್ ಮಾಡ್ತೀವಿ ನಮ್ಮ ಕಡೆಯಿಂದ. ದಿವಾ ಮುದ್ದುಗೆ ಚಾಕ್ಲೇಟ್ ಆರ್ ಐಸ್ ಕ್ರೀಮ್ ಅವ್ರಿಗೆ ಯಾವ್ದು ಬೇಕು ಕೇಳಿ, ನಮಗೆ ನಾಳೆ ವಿಡಿಯೋದಲ್ಲಿ ತಿಳಿಸ್ಬೇಕು.
ಬೇಡ. ಚಾಕ್ಲೇಟು ಬೇಡ. ಪಿಜ್ಜಾ ಬೇಕು.
ಅವರಮ್ಮ ಇವತ್ತು ಪಿಜ್ಜಾ ಬೇಕು ಅಂತ ಅನ್ಕೋತಾ ಇದ್ಲು. ಅದು ರೀಲ್ಸಲ್ಲೆಲ್ಲ ಬರ್ತಾ ಇರುತ್ತಲ್ಲ, ನಾವೇನು ಅನ್ಕೋತೀವಿ ಮನ್ಸಲ್ಲಿ, ಅದು ನಮ್ಮ ಮೊಬೈಲಲ್ಲೇ ಬಂದ್ಬಿಡುತ್ತೆ ಗೈಸ್. ನೋಟಿಫಿಕೇಶನಲ್ಲಿ ತೋರಿಸ್ತಾನೆ ಇರುತ್ತೆ. ಹಂಗೆ ಅದನ್ನ ನೋಡಿ ಇವಾಗ ಇಟ್ಕೊಂಡಿದ್ದಾನೆ. ನಿನ್ನೆ ಮೊನ್ನೆ ಎಲ್ಲ ಚಾಕ್ಲೇಟು ಐಸ್ ಕ್ರೀಮ್ ಬೇಕು ಅಂತಿದ್ದೆ, ಇವಾಗೆಲ್ಲ ಪಿಜ್ಜಾ ಬೇಕು ಅಂತಿದ್ದಾನೆ. ಸೊ ನಮ್ಮ ದಿವಂಗ್ ನೀವೇನಾರು ಕೊಡೋಂಗಿದ್ರೆ ಈ ಕಡೆ ಪಕ್ಕದಲ್ಲಿ ಸ್ಕ್ಯಾನರ್ ಹಾಕ್ತೀನಿ ಗೈಸ್, ಇಲ್ಲ ನಂಬರ್ ಹಾಕಿದ್ದೀನಿ.
ಪಿಜ್ಜಾನೇ ತಿಂದೆ ಅಲ್ಲ.
ನೀವು ಅಮೌಂಟ್ ಹಾಕಿ, ನಾನು ಕೊಡ್ತೀನಿ.
ಎದ್ದು ತಿಂದೆ.
ಕೈ ಮುಗಿಬೇಡ ದಿವ ನೀನು. ನೀನು ನಮಗೆಲ್ಲ ಮುದ್ದು ಬಂಗಾರ. ಗುದ್ದಿದ್ರು ನಮ್ಮ ದಿವ ಬೇಜಾರಿಲ್ಲ. ನೀನು ಗುದ್ದಿದ್ರು ಅವ್ರಿಗೆ ಬೇಜಾರಿಲ್ವಂತೆ. ಗೊತ್ತಿ ಅವ್ರಿಗೆ?
ಇಲ್ಲ.
ಇಲ್ಲ.
ಸರಿ, ಚಾಕ್ಲೇಟ್ ಕೊಡ್ತಾರಂತೆ ನಿನಗೆ, ಓಕೆನಾ? ಐಸ್ ಕ್ರೀಮ್ ಕೊಡಿಸ್ತಾರಂತೆ.
ಐಸ್ ಕ್ರೀಮ್ ಬೇಡ, ಚಾಕ್ಲೇಟು ಬೇಡ, ಪಿಜ್ಜಾ ಬೇಕು.
ಆಯ್ತು, ಪಿಜ್ಜಾನೇ ಕೊಡಿಸಿ. ನೀವು ಕಾಸು ಕಳಿಸಿ, ನಾನು ಕೊಡಿಸ್ತೀನಿ.
ಅದೇ.
Hi sister Navi, super, thank you, nice family, ಹೀಗೆ ಖುಷಿ.
ಬೇಡ.
Thank you Shilpa ಅವರೇ. ಅಂಜು ಮುನಿರಾಜ್, ಶ್ರೀಮತಿ ನವಿ ತುಂಬಾನೇ ಖುಷಿ ಆಯಿತು, ಹೆಣ್ ಪಾಪು ಬರುತ್ತೆ ಅಂತ. ನಾನು ಸುಮ್ಮನೆ ರೇಗಿಸಿದ್ದು ಗೈಸ್. ಹಾಯ್ ದಿವಾ ಖುಷಿ, ಮಂಗಳ ಮಂಗಳ ಹಾಯ್. ವಿಜಯ್ಗೆ ಪಾಪು ಅಂದರೆ ಹೆಣ್ ಪಾಪುನೇ ಆಗಬೇಕು, ದಿವಾಗೆ ತಂಗಿ ಆದರೆ ಹೆಣ್ ಖುಷಿ, ಇನ್ನೂ ಖುಷಿ, ಬಾಂಡಿಂಗ್ ನೋಡೋಕೆ ಚೆನ್ನಾಗಿರುತ್ತೆ. ಹೌದು, ನಾವು ಅಂದ್ಕೊಂಡಿದ್ದು ಅವನು ಖುಷಿ ಹೆಣ್ ಪಾಪು ಆಗ್ತಾನೆ ಅಂತ. ನಾವು ಯಾರ್ದೋ ಒಬ್ರು ಶಾಸ್ತ್ರ ಕೇಳಿದ್ರು ಗೈಸ್, ನೀವು ಏನಾರ ಪಾಪು ಮಾಡ್ಕೊಂಡ್ರೆ ಮೂರು ಪಾಪುನು ಗಂಡನೇ ಆಗುತ್ತೆ ಅಂತಲೇ ಹೇಳಿದರು. ಸೊ ಅನ್ಕೊಂಡಂಗೆ ಎರಡು ಪಾಪ ಆಯ್ತು. ಅಕಸ್ಮಾತ್ ಇನ್ನೊಂದು ಮಾಡ್ಕೊಂಡ್ರು ಗಂಡೇ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಯಾಕೆ ಬೇಕು ಬೇಡ ಮೂರು ಜನ.
ನೂರಲ್ಲಿ ಒಬ್ರು ನಮ್ ಗಾನವಿನೇ ಆಗಿರ್ಬೇಕು ಬ್ರೋ.
ನೋಡ್ತೀನಿ ತಡಿ.
ಆಯ್ತು, ನಿನ್ಗೇನು ಓದಕ್ ಬರುತ್ತೆ? ಓದಪ್ಪ, ಓದಿದ್ದು ಓದಿದ್ದು ಬರುತ್ತೆ ಓದಕ್ಕೆ? ಓ, ದಿವಿದ್ ಅಂತ ಬರ್ದ್ಬಿಟ್ಟಿದ್ರ ನೀವು. ಖುಷಿ, ಅವನೇನೋ ಪಿಜ್ಜಾ ಬೇಕು ಅಂದ, ನಿನ್ಗೇನ್ ಬೇಕು?
ಪಿಜ್ಜಾ.
ನಿನ್ಗೂ ಪಿಜ್ಜಾ ಬೇಕಾ?
ಇಲ್ಲೇ.
ಸರ್, ಮೊಬೈಲಲ್ಲಿ ಇಲ್ಲ, ಅಲ್ಲಿ ಅಲ್ಲೈತೆ ನೋಡು, ಅಲ್ಲಿ. ಪಿಜ್ಜಾ ಬೇಕಾ?
ಬೇಕು ನಂಗೆ.
ಯಾರಿದು? ಯಾರಿದು?
ಅಣ್ಣ.
ಇದು?
ಖುಷಿ.
ಇದು?
ಅಣ್ಣ.
ಈ ಕಡೆ, ಈ ಕಡೆ ಲಾಸ್ಟಲ್ಲಿ ಇರೋದು.
ಅಪ್ಪ.
ಯಾರಿಷ್ಟ ಮೂರು ಜನದಲ್ಲಿ?
ತಾತಿ.
ಜಾಸ್ತಿ ಯಾರಿಷ್ಟ?
ಅಪ್ಪ.
Thank you ಮಗನೇ, ಪಪ್ಪಿ ಕೊಡು.
ಇಲ್ಲ ಅಮ್ಮ ನಂಗೆ.
ನೋಡಿ ಹೆಂಗ್ ಹೇಳ್ತಾನೆ, ನಾನು ಕೇಳೇ ಇಲ್ಲ. ಬಾ, ಹೋಗ್ಬಿಡಬಾ, ಅವ್ರೊಳಗೆ ಹೋಗ್ಬಿಡಬಾ, ಕೂತ್ಕೋ ಬಾ ಇಲ್ಲಿ ನೀನು.
ಕೇಕ್ ಹಂಗೆ ಇದ್ದಾನೆ ಕುಡಿಕೋ.
ಕ್ಯೂಟ್ ಫ್ಯಾಮಿಲಿಗೆ ಖುಷಿಯಾಗಿರಿ ಬ್ರೋ ನೀವೆಲ್ಲ. ವಾಣಿ.
ಕುಡಲ್ಲ, ಕುಡಲ್ಲ, ಕುಡಲ್ಲ.
ಕ್ಯೂಟ್ ದಿವಿ ಖುಷಿ, thank you. ಬೇಜಾರೇನಿಲ್ಲ ಸಿಸ್, ಆರಾಮಾಗಿ ವಿಡಿಯೋ ಮಾಡಿ. ಓಕೆ, ಆರಾಮಾಗಿ ವಿಡಿಯೋ ಮಾಡ್ತೀವಿ. ಇವತ್ತು ನಮ್ಮ ನವಿ ವಿಡಿಯೋದಲ್ಲಿ ಇಲ್ವಾ, ತೋರಿಸ್ತೀವಿ ಲಾಸ್ಟಿಗೆ. ನೈಸ್ ವ್ಲಾಗ್ ಸಿಸ್. ಗಾನುಮ್ಮ, ಫೀಲ್ ಆಗಬೇಡಿ ನೀವು, ಖುಷಿ ಇಲ್ಲ ಅಂದರೆ ವ್ಲಾಗ್ ಕಂಪ್ಲೀಟ್ ಆಗಲ್ಲ. Love you family, thank you. Ranganath, super family, ಯಾರು ಕಣ್ಣ ದೃಷ್ಟಿ ತಾಕದಿರಲಿ. Thank you, thank you so much. ಯೂಟ್ಯೂಬಲ್ಲಿ ಅಷ್ಟೇ ಗೈಸ್ ನಮಗೆ ಇಷ್ಟ ಥರ ಹೊಗಳಿಕೆ ಬರೋದು. ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೇಕು ಹೆಂಗೆ ಉಗಿತಾರೆ ಅಂತ. ಪ್ರೆಗ್ನೆಂಟಾಗಿ ಹೇಳಿ ಪವಿತ್ರ ಅನ್ನೋರು ಕಮೆಂಟ್ ಹಾಕಿದ್ದೀರಾ. ಪ್ರೆಗ್ನೆಂಟ್ ಇಲ್ಲ, ಸುಮ್ಮನೆ ನಾನು ನವಿಗೆ ರೇಗಿಸಿದ ವೀಡಿಯೋದಲ್ಲಿ ಅಷ್ಟೇ. ಪ್ರೆಗ್ನೆಂಟ್ ಆದರೆ ಇನ್ನೊಂದು ಪಾಪು ಮಾಡಿಕೊಳ್ತೀರಾ ಹೇಳಿ, ಇದು ಕ್ವಶನ್. ಅಕಸ್ಮಾತ್ ಆದರೆ ಏನು ತಗ್ಸೋಕ್ಕಾಗುತ್ತಾ? ನೀವೇ ಕಮೆಂಟ್ ಹಾಕಿ, ತೆಗಿಸ್ಬೋದಾ? ತಗ್ಸಕ್ಕೆ ಸಾಧ್ಯನಾ?
ಜೊತೆಗೆ.
ತಗ್ಸಕ್ಕೆ ಧೈರ್ಯ ಇದ್ರೆ ಇದೆಯಾ ನಮಗೆ?
ದೇಲ ದೇಲ.
ತಗ್ಸಕ್ಕೆ ನಮ್ಗೆ ಧೈರ್ಯ ಇದ್ರೆ ಖುಷಿನೇ ತೆಗಿಸ್ಬಿಡ್ಬೋದು ಇದು.
ಖುಷಿನೇ.
ದಿವಾಯಿಸ್ ಅವರು ಫಸ್ಟ್ ಲವ್, thank you.
ನಾನು.
ಖುಷಿ ಹ್ಯಾಂಡ್ಸಮ್, ನವಿ ಸ್ವಲ್ಪ ಓವರ್ ಆಗಿ ಮಾತಾಡ್ತೀರಾ ಅಷ್ಟೇ. Thank you ಅಮೃತ ಅವರೇ.
ಪಾಪನ.
ನಮ್ಮ ನವಿ ಮಾತಾಡದೆ ಹೆಂಗೆ? ನೀವು ಹೊಸ್ದಾಗಿ ನೋಡ್ತೀರಾ, ಅದಕ್ಕೆ ಓವರ್ ಅನ್ಸುತ್ತೆ. ನೀವು ಪ್ರತಿದಿನ ನೋಡಿ, ಇರೋದೇ ಹಿಂಗೆ ನವಿ ಅಂತ ಗೊತ್ತಾಗುತ್ತೆ.
ಪಾಪನ ಹೋಗೋಣ.
ಆಯ್ ಖುಷಿ, ಹಾಯ್.
ಪಾಪನ ಹೋಗೋಣ, ಪಾಪನ ಹೋಗೋಣ ಅಪ್ಪ.
ಹ್ಞೂ, ಆಯ್ತು, ಹೋಗಿ ನೀನು. ಇನ್ನೊಂದು 4 ಕ್ವಶನ್ ಐತೆ ಅಷ್ಟೇ. ಅಷ್ಟೇ ಗೈಸ್, ಆ ವಿಡಿಯೋಗೆ ಅಷ್ಟೇ ಬಂದಿರೋದು ಕ್ವಶನ್ನು. ನಿನ್ನೆ ವಿಡಿಯೋಗೆ ಒಂದು 10 ಕ್ವಶನ್ ಇದೆ, ಅದನ್ನು ಉತ್ತರ ಕೊಟ್ಬಿಡ್ತೀನಿ ಬೇಗ ಬೇಗ. ಕಾವ್ಯ ಅನ್ನೋರು ನಿಮ್ಮ ಬ್ರದರ್ಗೆ ಕಾಲು ಬೇಗ ಹುಷಾರಾಗಲಿ ಸಿಸ್ ಅಂತ ಹಾಕಿದ್ದೀರಾ, thank you. ಆಮೇಲೆ ನಮಿ ಅನ್ನೋರು, ನೀವು ಅರ್ನಿಂಗ್ಸ್ ಚೆನ್ನಾಗಿ ಮಾಡ್ತೀರಾ, ಫೇಸ್ಬುಕ್ ಯೂಟ್ಯೂಬಿಂದ ಸ್ವಲ್ಪ ಸಿಗುತ್ತೆ, ನೀವು ಯಾವಾಗಲೂ ದುಡ್ಡಿನ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತೀರಾ ಯಾಕೆ ನವಿ? ಪಾಪ ಖರ್ಚೇ ಮಾಡಲ್ಲ, ನೀವು ಕೂಡ ಮಾಡಲ್ಲ. ಎಸ್, ಮಾಡಲ್ಲ, ಆದರೂ ಖರ್ಚು ಬರುತ್ತೆ ನಮಗೆ. ಒಬ್ಬರು ದುಡಿಯೋದು ತುಂಬ ಕಷ್ಟ ಗೈಸ್, ಬೆಂಗಳೂರಲ್ಲಿ ಜೀವನ ಮಾಡೋದು.
ಕಾಲುಗೆ ಮಾಮಂಗೆ.
ನಾನು ಅಂದ್ಕೊಂಡಿದ್ದೆ ಜೀವನ ಮಾಡ್ಬೋದು ಅಂತ, ಮದುವೆ ಆಗಿಲ್ಲ ಅಂದಾಗ ಚೆನ್ನಾಗಿತ್ತು ಜೀವನ, ಇವಾಗ ತುಂಬ ಕಷ್ಟ ಆಗೈತೆ.
ಏನು?
ಮದುವೆ ಮುಂಚೆನೂ ಸಾಲ ಇತ್ತು, ಮದುವೆಲೂ ಸಾಲ ಆಯಿತು, ಆದ್ಮೇಲೂ ಮಕ್ಕಳಾದ್ಮೇಲೂ ಸಾಲ ಆಯಿತು. ಆ ಸಾಲನ ಇದರಿಂದ ಕಿತ್ತಿ ಇನ್ನೊಂದು ಕೊಡೋದು, ಅದರಿಂದ ಕಿತ್ತಿ ಬ್ಯಾಂಕ್ ಅವ್ರನ್ನ ಉದ್ಧಾರ ಮಾಡ್ತಾ ಇದ್ವಿ ನಾವು, ಉದ್ಧಾರ ಆಯ್ತಲ್ಲ ಅಷ್ಟೇ.
ಅಪ್ಪ.
ಆ ಸಾಲ ತೀರ್ತಾನೆ ಇಲ್ಲ ನಮ್ಗೆ.
ಅಪ್ಪ.
ಅದರಿಂದ ಪ್ರಾಬ್ಲಮ್ ಏನು ಮೇಡಮ್?
ಕಾಲುಗೆ ಕವಲಾಕಿ.
ಹಾಂ, ಯಾಕೆ ಹಂಗೆ ಮಾಡ್ಕೊಂಡವ್ರು ಹೇಳು? ಕಾಲು ಗಾಯ ಆಗೈತೆ ಮಾಮಂದು, ಅದಕ್ಕೇನೆ ನಿನ್ನೆ ಹೋಗ್ಬಿಟ್ಟು ಹಾಸ್ಪಿಟಲ್ ಹೋಗಿ ಉಗುರು ಕೀಳಿಸ್ಕೊಂಡ್ ಬಂದಲ್ಲ, ಅದಕ್ಕೆ ಬ್ಯಾಂಡೇಜ್ ಮಾಡಿದರೆ ಕಾಲಿಗೆ ನೀರು ಬೀಳಬಾರ್ದು, ಅದಕ್ಕೆ ಕವರ್ ಸುತ್ಕೊಂಡು ಸ್ನಾನ ಮಾಡಿರೋದು ಮಾಮ, ಓಕೆನಾ? ಹಾಗೆ ಇನ್ನೊಂದು ಕಮೆಂಟ್ ಹಾಕಿದ್ರ, ದಿವಂಗೆ ಸ್ವಲ್ಪ ವರ್ಡ್ ಸ್ಪಷ್ಟ ಇಲ್ಲ, ಮಕ್ಕಳನ್ನ ಡಾಕ್ಟರ್ಗೆ ಒಂದ್ಸಲ ತೋರಿಸಿ ನಾಳೆ.
ಗುಡ್ ಆಫ್ಟರ್ನೂನ್.
ನೋಡಿ, ಮಕ್ಕಳು ಡಾಕ್ಟ್ರಿಗೆ ತೋರಿಸಿ ಅಂತ ಕಮೆಂಟ್ ಹಾಕಿದ್ದೀರಾ. ಸೊ ನಾವು ಚಿಕ್ಕ ವಯಸ್ಸಲ್ಲೇ ತೋರಿಸಿದ್ದೀವಿ, ಆಲ್ಮೋಸ್ಟ್ 2 ವರ್ಷ ಏನೋ. ನಮ್ಮ ಅಜ್ಜಿನೇ ಹೇಳ್ತಿದ್ದೆ ಅವಾಗ, ಸರಿಯಾಗಿ ಮಾತು ಬರಲ್ಲ ಮಾತು ಬರಲ್ಲ ಅಂತ. ಅವರು ಡಾಕ್ಟ್ರು ಕರ್ಕೊಂಡು ಹೋಗ್ಬಿಟ್ಟು 5 ಬೆಳ್ಳು ತೋರಿಸ್ಬಿಟ್ಟು, 5 ಬೆಳ್ಳು ಒಂದೇ ಥರ ಇರಲ್ಲ, ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ. ಒಂದು ಮಕ್ಕಳು 5 ವರ್ಷಕ್ಕೆ ಮಾತು ಕಲಿತ್ರೆ, ಒಂದು ಮಕ್ಕಳು 2 ವರ್ಷಕ್ಕೆ ಮಾತು ಕಲಿತವೆ, ಇನ್ನೊಂದು ಮಕ್ಕಳು 3 ವರ್ಷಕ್ಕೆ ಕಲಿತವೆ. ತಲೆ ಕೆಡಿಸ್ಕೊಬೇಡಿ.
1 2 3 4 6 7.
ಅದಕ್ಕೆ ಯಾವುದೇ ರೀತಿ ನೀವು ಯೋಚನೆ ಮಾಡಬೇಡಿ, ಅವು ಬಂದೇ ಬರುತ್ತೆ ವಾಯ್ಸು. ಇಷ್ಟು ಮಾತಾಡ್ತಾ ಇದ್ದಾನಲ್ಲ ಸಾಕು ಅಂತ ಅವ್ರು ಹೇಳಿ ಕಳಿಸಿದ್ದಾರೆ.
ಇಲ್ಲಿ ನಾನು ಕೊಂಡು
ನಾನು ಒಂದ್ಸಲ ಆಲ್ರೆಡಿ ಟೆಸ್ಟ್ ಮಾಡಿಸಿದ್ವಿ. ಅವ್ನು ಎಲ್ಲಿ ಹುಟ್ಟಿದ್ದ ಅದೇ ಡಾಕ್ಟರ್ ಹತ್ರನೇ ಕರ್ಕೊಂಡೋಗಿ ತೋರಿಸಿದ್ವಿ.
ಗಲಾಟೆ ಮಾಡ್ಬಾರ್ದು
ಅದರಿಂದ ನಮಗೇನು ತೊಂದರೆ ಏನಿಲ್ಲ. ಮಾತಾಡ್ತಾನೆ ವಿಡಿಯೋದಲ್ಲಿ ಮುಂದೆ ಮಾತ್ರ ಕೆಲವೊಂದು ಅಕ್ಷರ ಬರಲ್ಲ, ಲಾ ಬರಲ್ಲ, ರಾ ಅನ್ನೋಕ್ಕೆ ಲಾ ಅಂತಾನೆ, ಯು ಬರಲ್ಲ, ಬರುತ್ತೆ ಕರೆಕ್ಟಾಗಿ ಸ್ಪಷ್ಟವಾಗಿ ಬರಲ್ಲ ಅಷ್ಟೇ.
ಇವು ಬರಲ್ಲ. ಇಲ್ಲ, ನಮ್ಗೆ ಅರ್ಥನೇ ಆಗಲ್ಲ ಅವ್ನ್
ಅದೇ
ನೀವು ನೀವು
ಮಾತಾಡೋದು, ಆತರ ಏನೋ ಗೊತ್ತಾಗಲ್ಲ.
ಬಾರ ನಮ್ಮ ದಿವ ಮಾತಾಡೋದು ಅಷ್ಟು ಅರ್ಥ ಆಗುತ್ತಲ್ವ, ಸಾಕಲ್ವಾ?
ನೀವು
ಏನು ಮಗನೇ
ಅವನು ಒಂದ್ ಸ್ವಲ್ಪ ತೊದ್ಲಿಸ್ತಾನೆ ಅಷ್ಟೇನೆ, ಹೇಳ್ಕೊಡಕ್ ಬರಲ್ಲ.
ನೀವು ನೀವು
ಅವನಾಗ ಅವನೇ ಮಾತಾಡ್ತಾನೆ, ನಾವ್ ಹೇಳ್ಕೊಡ್ತೀವಲ್ಲ ಅದನ್ ಮಾತಾಡಕ್ ಬರಲ್ಲ.
ನೋಡಿ ಹೇಳ್ತಾವ ನೀವು ಯು ಯು ಹೇಳವ ಯು.
ನೀವು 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 I
ನಾನು ಹೇಳ್ಕೊಟ್ಟಂಗೆ ಹೇಳ್ತೀಯ ಅಲ್ಲಿ. ಹಾಯ್ friends, ಸುಮ್ಮನಿರೋ ಖುಷಿ ಎಲ್ಲರೂ ನೋಡಿ ಎಲ್ಲಲ್ಲೂ ಅಂತ ಬಂತು.
ಎಲ್ಲೆಲ್ಲೋ
ಎಲ್ಲಾರು ಎಲ್ಲಾರು
ಎಲ್ಲರೂ
ಎಲ್ಲೆಲ್ಲೋ ಐದೆಲ್ಲ ಸಂಗೀತ
ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀ. ಒಂದೊಂದು ಬರಲ್ಲ ಗೈಸ್, ಅದು
ಬರುತ್ತೆ, ಹೇಳ್ಕೊಡಕ್ ಬರಲ್ಲ. ಅವನಾಗ ಅವನೇ ಮಾತಾಡ್ತಾನೆ ಪ್ರತಿಯೊಂದನು.
ಅವನಾಗ ಅವನೇ ಮಾತಾಡೋವೆಲ್ಲ ಬರ್ತವೆ, ನಾವ್ ಯಾವ್ದು ಹೇಳ್ಕೊಡ್ತೀವಿ ಅವು ಬರಲ್ಲ.
ಚೆನ್ನಾಗಿದ್ದೀರಾ?
ಹಾ, ಗುಡ್, ವೆರಿ ಗುಡ್ ಮಗನೇ, ಕರೆಕ್ಟಾಗಿ ಹೇಳ್ದೆ ಈ ಸಲ.
ನೀನ್ ಹೇಗೆ ಮಾತಲ್ಲ, ನಾನ್ ಹೇಳ್ತೀನಿ, ಅವಾಗ ಬರ್ತೈತೆ.
ನೋಡಿ ನಾನು ಹೇಳ್ಕೊಟ್ಟಿದ್ದು ಬರಲ್ವಂತೆ, ಅವ್ನು ಮಾತಾಡೋದು ಬರುತ್ತಂತೆ. ಸೊ ಓಕೆ, ಸೂಪರ್ ಅಣ್ಣ, thank you ನಮ್ಮ ಬ್ರದರ್.
ಬದಲ್ ಮಗ.
ಮದುವೆ ಫೋಟೋ ವಿಡಿಯೋ ಮಾಡಿ ಅಣ್ಣ, ಭಾವನಾ. ಓಕೆ, ಮಾಡ್ತೀವಿ ಒಂದು ದಿನ.
ದಿನ ಪೆಂಟ್ರಿ ಮಲ್ಬೇಲಿ.
ಆಯಿತು ಬನ್ನಿ. ಫಸ್ಟ್ ಪಾಪು ನಿಮಗೆ ನಾರ್ಮಲ್ ಅಥವಾ ಸಿ ಸೆಕ್ಷನ್ ಸಿಸ್? ಕವಿತಾ ಸಂಗೇನಲ್ಲಿ.
ಬಗ್ಗೆ ಬನ್ನಿ.
ನಮ್ ದಿವ ನಾರ್ಮಲ್ಲು, ಖುಷಿ ಆಪರೇಷನ್.
ಖುಷಿನೂ ನಾರ್ಮಲ್ ಆಗಿರೋನೇನೋ, ನಾವ್ ಎದ್ರುಕೊಂಡು ಆಸ್ಪತ್ರೆಗೆ ಹೋಗ್ಬಿಟ್ಟು ಗೈಸ್. ಅವಾಗ ಅವರೇ ಔಷಧಿ ಹಾಕಿ ನೋವು ಬರ್ಸಿದ್ದು. ನನ್ಗೆ ನೋವು ಬಂದ್ ಹೋಗಿದ್ರೆ ನಾರ್ಮಲ್ ಆಗಿರೋದೇನೋ.
ನಮ್ Divya sister take care your brother ಅಂತ ಹಾಕಿದ್ರ ಫ್ರೆಂಡ್ಸ್.
ದಿವಿ ಬ್ಯಾಡ್ ಬಾಯ್ ನೀನು.
ನಾನು ಹೇಳ್ತಾ ಇದ್ದೀನಿ ತಾನೆ.
ಬ್ಯಾಡ್ ಬಾಯ್.
ಈ ತರ ಎಲ್ಲ ಆಡಿದ್ರೆ ಯೂಟ್ಯೂಬರ್ ಡಿಲೀಟ್ ಮಾಡ್ತಾರೆ. ಹೊಸದಾಗಿ ಏನೇನೋ ರೂಲ್ಸ್ ತರ್ತಾ ಇದಾರೆ, ಹಂಗೆಲ್ಲ ಆಡಬಾರ್ದು. ಪ್ಯಾಂಪರ್ಸ್ ಬಿಡಿಸಿ ಬ್ರೋ, ವಾಶ್ರೂಮ್ಗೆ ಹೋಗೋದು ಅಭ್ಯಾಸ ಮಾಡಿಸಿ. ಎಸ್, ನಾನು ಹೇಳ್ತಾ ಇದ್ದೀನಿ ನಮ್ಮ ನವಿಗೆ, ಇನ್ಮೇಲೆ ಟ್ರೈ ಮಾಡಿಸ್ಬೇಕು. ನೋಡಿ ನೋಡಿ. ಹಾಯ್ ಖುಷಿ, ನಂಗೆ ಖುಷಿ ತುಂಬಾ ಇಷ್ಟ. ಕವಿತಾ ಸಂಗೆ ನಿನಗೆ ಅವ್ರಿಗೆ ನೀನು ಅಂದ್ರೆ ಇಷ್ಟ ಅಂತೆ. ಹಾಯ್ ಮಾಡೋರಿಗೆ.
ಹ್ಞೂ ಬಿಡು ದಿವಾ.
ಕವಿತಾ ಸಿಸ್ಟರ್, ನನಗೆ ಸಿಸ್ಟರ್, ನಿನ್ಗೆ ಏನ್ ಅನ್ಬೇಕು ಗೊತ್ತಿಲ್ಲ.
ಆಂಟಿ.
ಮಗ ಅನ್ಬೇಕು.
ಏ ಸುಮ್ನಿರು, ಹಂಗೆಲ್ಲ ಮಾತಾಡ್ಬಾರ್ದು ದಿವಿ. ಮಗ ಅಂತಾರೆ ಯಾರ ಆಂಟಿನಾ?
ರಜನಿ, ರಜನಿ ರಕ್ಷಾ.
ಅಲ್ಲಿ ಸೈಲೆಂಟ್ ಕೂತ್ಕೋ. Good
Very nice family, thank you.
ನಾನು ಬ್ಯಾಕ್ ವಾಯ್ಸ್ ಕೊಡ್ತೀನಿ guys.
ಸುಮ್ಮನೆ ಮಾತಾಡ ನೀನು.
ಅಯ್ಯೋಕೆ?
ಬ್ಯಾಕಲ್ಲಿ ಮಾತಾಡ್ಬಾರ್ದಲ್ಲ ಗೈಸ್, ಫೇಸ್ ಟು ಫೇಸ್ ಮಾತಾಡ್ಬೇಕು ಬಂದು.
ನಾನು ಏನ್ ಗೊತ್ತಾ ಗೈಸ್, ಇನ್ನು ಫ್ರೆಶ್ ಅಪ್ ಏನು ಆಗಿಲ್ಲ. ಹೆಂಗ್ ಬೇಕಂಗಿದ್ದೀನಿ ನಾನು. ಯಾವಾಗ್ಲೂ ಇದ್ರು ಹೆಂಗ್ ಬೇಕಂಗಿದ್ದಾನೆ ತೋರ್ಸ್ಕೊತೀನಿ. ಆದ್ರೂನು ನಮ್ಮನವ್ರು ಹೇಳೋರಲ್ಲ ಅಂದ್ಬಿಟ್ಟು ಬಂದಿದ್ದೀನಿ ಗೈಸ್. ಯಪ್ಪ, ಭೂತ ಕಾಣಂಗ್ ಕಾಣ್ತಾ ಇದೀನಿ. ನೀವು ಬೇಡ ಚೆನ್ನಾಗಿ ಹೊಡ್ಕೊಂಡ್ ಕೂತ್ಕೊಬಿಡೋರೆ ಗೈಸ್. ಕತ್ಲೆಗೆ ಹೋಗೋಣ.
ಇಷ್ಟೇ ಗೈಸ್, ಯಾವ್ದು ಕ್ವಶನ್ ಇಲ್ಲ, Question ಇಲ್ಲ, ಅಲ್ಲಿ ಮುಗ್ದೋಯ್ತು.
ನೋಡಿ guys. I hate you so much ಒಂದು I hate you.
ಸರಿ, ಒಬ್ರು ಕ್ವಶನ್ ಕೇಳಿದಾರೆ, ಆ ಕ್ವಶನ್ ಆನ್ಸರ್ ಮಾಡು. ಇನ್ನೊಂದು ಪಾಪ ಆದ್ರೆ ಮಾಡ್ಕೋತೀಯಾ?
ಹ್ಞೂ, ಯಾಕೆ ಮಾಡ್ಕೊಳ್ಳಲ್ಲ ಅಂತ
ಈ ಎರಡನೇ ಆಗಲ್ಲ.
ಆಗಲ್ಲ ಅಂತೀವಿ ಗೈಸ್. ಇವಾಗ ನಮ್ ಪಾಪು ಆಗಿದೆ, ನಮ್ ಹೊಟ್ಟೆಲ್ ಆಲ್ರೆಡಿ ಇದೆ ನಮ್ ಇದು ಅಂತ ಅಂದ್ಮೇಲೆ ಅದನ್ನ
ಇಲ್ಲ, ಪಾಪು ಇತ್ತೆ ಅಂತಲ್ಲ, ಮಾಡ್ಕೊಂತೀರಾ?
ಇಲ್ಲ, ಅದೇನು ಆಪರೇಷನ್ ಆಗಿದೆಯಲ್ಲ, ಇನ್ನೇನ್ ಮಾಡ್ಕೋತೀವಿ?
ಎಸ್, ಆಪರೇಷನ್ ಆಗಿದೆ, ಆದ್ರೂ ಮಾಡಿಸ್ ತೆಗ್ಸಾಕ್ಬಿಡ್ತಾರೆ.
ತಗ್ಸಕ್ಕಾಗಿಲ್ಲ, ಆದ್ರೆ ತೆಗ್ಸಕ್ಕಲ್ಲ ಗೈಸ್, ಯಾವ್ದೇ ಕಾರಣಕ್ಕೂ. ಖುಷಿನೇ ನಾನು ತಗ್ಸಿಲ್ಲ, ಅದು ಬೇಡ ಅನ್ಕೊಂಡ್ ಹುಟ್ಟಿದವನು. ಎಲ್ಲಾರು ಮಾತಾಡಿದ್ರು ವಿಡಿಯೋಗೋಸ್ಕರ ಮಕ್ಳು ಮಾಡ್ಕೊಂಡ್ರು ಅಂತ. ನಮಗೆ ಇಷ್ಟನೇ ಇರ್ಲಿಲ್ಲ ಅವಾಗ ಮಕ್ಳು ಮಾಡ್ಕೋಬೇಕು ಅಂತ. ನಾನ್ ಕಾಪಾಟಿ ಹಾಕ್ಸ್ಕೊಂಡಿದ್ದೆ, ಅದು ಸೈಡಿಗೆ ಹೋಗಿ ನನ್ ಅವ್ನು ಹುಟ್ಟಿದ್ದು. ಅವನೇ ಬೇಡ ಅಂತ ಇದ್ದು, ನಾನ್ ಇವ್ರುನು ಬೇಡ ಅಂತಾನೆ ಇದ್ದಿದ್ದು. ಆದ್ರೆ ಏನ್ ಮಾಡೋದು, ನಂಗೂನು ಬೇಡ ಅಂತ ಇತ್ತು. ಆದ್ರೆ ದೇವ್ರು ಕೊಟ್ಟಿರೋದು, ನಾವ್ ತಗ್ಸೋದ್ ಬೇಡ ಅನ್ಬಿಟ್ಟು.
ಬಿದ್ದೋದ.
ತಗ್ಸೋದ್ ಬೇಡ ಅನ್ಬಿಟ್ಟು.
ಇದು ಯಾವ್ದು ಸಿನಿಮಾದ?
ಸುಮ್ನೆ ರೀ.
ಓಂ ಫಿಲಮ್ ಅಲ್ಲಿ ಬಿದ್ದೋಯ್ತಾನಲ್ಲ, ಕಿಸ್ಸಿಗೆ ಡಮಾರ್.
ಅದಕ್ಕೋಸ್ಕರ ಏನಾರ ಆದ್ರೆ ಆಗೋದಿಲ್ಲ ಅನ್ನೋ ನನಗೆ ಗೊತ್ತು. ಆದ್ರೂನು ಸುಮ್ನೆ ಇವ್ರು ರೇಗ್ಸಿದವತ್ತ ನನಗೆ.
ಓಕೆ ಗೈಸ್, ಆಮೇಲೆ ಸಿಗ್ತೀವಿ ನಿಮ್ಗೆ. ಬಾಯ್.
ನಾನ್ ಬರ್ತಾರಂಗೆನೆ ಎಲ್ಲ ನಾನೊಂದ್ಸಲಿ ನೋಡ್ತೀನಿ ಕಮೆಂಟ್ಸ್.
ಎಲ್ಲ ಓದಿದ್ದೀನಿ.
ಇನ್ನೆನ್ನೆ ಕಮೆಂಟ್ಸ್ಗೆ?
ಅದನ್ನು ಓದಾಯ್ತು ಇವಾಗಿನ.
ಹೌದಾ?
ಪಿಜ್ಜಾ ತರಬೇಕು ಅಪ್ಪ ನಂಗೆ.
ಹಾ, ಈಗ ಅವ್ರ ಅಮೌಂಟ್ ಹಾಕ್ತಿದ್ದಂಗೆ ನೀನು ಕೊಡಿಸ್ತೀನಿ, ಓಕೆನಾ ಪಿಜ್ಜಾನ?
ಗುಡೋಗ್ತೀನಿ ಅಪ್ಪನ.
ಏಕೆ ಅವ್ರು ಕೊಟ್ಟಿಲ್ಲ, ನಾನು ಇಲ್ಲಿಂದ ಕೊಡ್ಸೋಣ? ನಾನು ಹೇಳಿಲ್ಲಪ್ಪ, ಅವರೇ ಕೊಡ್ತೀನಿ ಅಂದಿರೋದು, ನಾನು ಕೇಳಿಲ್ಲ. ಅವ್ರು ಕೊಟ್ರೆ ಮಾತ್ರ ನಾನು ಕೊಡ್ಸೋದಿಲ್ಲ, ಕೊಡ್ಸೋದು. ಬೇಗ ವಿಡಿಯೋ ಓಡ್ತೈತೆ.
ಹಂಗಲ್ಲ, ಗುಡೋಗ್ತೀನಿ ಅಪ್ಪನ. ಕೋಳಿ ಗುಡೋಗ್ತೀನಿ.
ಎಲ್ಲ ಕ್ವಶನ್ ಓದಿದ್ದೀನಿ, ಆದ್ರೂ ನಮ್ಮನೇಲಿ ಚೆಕ್ ಮಾಡ್ತಾರೆ ಯಾವ ಕ್ವಶನ್ ಬಿಟ್ಟವ್ರಿ ನಮ್ಮ ಮನೆಯವರು.
ನಿಮ್ ಬ್ರದರ್ಗೆ ಕಾಲು ಹುಷಾರಾಗ್ಲಿ ಅಂತ ಐತಲ್ಲ, ಅದು ಓದಿದಾ?
ಇಬ್ರು ಮೂರು ಜನ ಹಾಕೋರು.
ಹೌದಾ?
ಫಸ್ಟ್ ಒನ್ ಹಾಕೋರು ನೋಡಿ ಇವತ್ತು ನಿಮ್ಮ ಬ್ರದರ್ಗೆ ಕಾಲು, ಆಮೇಲೆ ದಿವೇಶ್ ಹುಷಾರಾಗ್ಲಿ.
ಇದು.
ಹ್ಮ್.